ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಪೂಜಾ ಸತ್ಯ ಹೇಳೇ ಬಿಟ್ಲಲ್ಲ, ಹಾಗಾದರೆ ತಾಂಡವ್ ಕೆಂಡ ಆಗದ್ ಯಾಕೆ? ಮುಖದ ಮೇಲೆ ಸಾಕ್ಷಿ ಹಿಡಿದು ಕೇಳುತ್ತೆ ತಾಂಡವ್ ಉತ್ತರ ಏನಾಗಿತ್ತು? ಈ ಕಡೆ ಭಾಗ್ಯ ಶಾಕ್ ಆಗಿದ್ದೆ ಯಾಕೆ? ಫೈನಲಿ ಪೂಜಾ ಸತ್ಯ ಹೇಳಿದ್ದು ನಿಜಾನಾ ಇಲ್ವಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಅತ್ತೆ ಹೆಸರಲ್ಲಿ ಹೋಟೆಲ್ ಪ್ಯಾಲೇಸ್ನೇ ಕಟ್ತೀನಿ. ಕಟ್ಟೋದ್ರಲ್ಲಿ ಏನಿದೆ, ಹೆಣ್ಣು ಮಕ್ಕಳನ್ನ ಯಾವತ್ತೂ ಕೂಡ ಅಷ್ಟು ಅಲ್ಲಗೆಳಿಬಾರ್ದು. ಯಾಕಂದರೆ ಹೆಣ್ಣುಮಕ್ಳು ಕನಸು ಚಿಕ್ಕದಾಗಿರ್ಬೋದು, ಆದರೆ ಅದಕ್ಕೆ ಸಾಕಷ್ಟು ಅಡೆತಡೆ ಬರುತ್ತೆ. ಹಾಗಂತ ಸುಮ್ಮನೆ ಇರೋವಳಲ್ಲ, ಖಂಡಿತ ಎಲ್ಲ ಅಡೆತಡೆಗಳನ್ನ ಮೀರಿ ದಾಟಿ ಅವಳು ತನ್ನ ಗುರಿಯನ್ನು ಸಾಧಿಸ್ತಾಳೆ ಎಂದು ಕೂಡ ಅವಳನ್ನು ಅಲ್ಲ ಕೇಳಿಬೇಡಿ ಅಂತ ತಾಂಡವ್ಗೆ ಹೇಳ್ತಾಳೆ. ನಂತರ ಇಲ್ಲಿ ಖಂಡಿತ ನಮ್ಮ ಸೊಸೆ ಒಂದು ದೊಡ್ಡ ಹೋಟೆಲ್ನೇ ಕಟ್ತಾಳೆ ಅಂತ ಹೇಳಿ ಧರ್ಮ ಅಂಕಲ್ ಕುಸುಮ ಆಂಟಿ ಹೇಳಿದ ನಂತರ ಈ ಕಡೆ ಭಾಗ್ಯ ಹೋಗಿ ಅವರ ಆಶೀರ್ವಾದ ತಗೊಂಡು ಅಲ್ಲಿಂದ ಹೊರಡ್ತಾರೆ. ನಮ್ಮ ಸೊಸೆ ನೋಡು, ಎಷ್ಟೆಷ್ಟು ದೊಡ್ಡ ದೊಡ್ಡ ಶೆಫ್ಗಳಿದ್ದಾರೆ, ಹಾಗೆ ನಮ್ಮ ಸೊಸೆ ಕೂಡ ಅಂಥದ್ದೇ ಸಾಲಕ್ಕೆ ಬರ್ತಾಳೆ ಅಂತ ಇಲ್ಲಿ ಧರ್ಮ ಅಂಕಲ್ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೆ ಉರ್ತೋಗ್ಬಿಡತ್ತೆ. ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರಂತೆ ಅನ್ನೋ ಗಾದೆ ಮಾತನ್ನು ಬಳಸ್ತಾರೆ. ಹೌದಪ್ಪ, ನಾವು ಹಾಗೇನೆ, ಅದರಲ್ಲಿ ಏನಿದೆ, ನಿನ್ನ ಸ್ಯಾಲ್ರಿ ಎಷ್ಟು? ಫಸ್ಟು ಸಾವಿರದಲ್ಲಿತ್ತು, ಆದರೆ ನಮ್ಮ ಸೊಸೆದು ಲಕ್ಷದಲ್ಲಿದೆ. ಮೊದಲೇ ಲಕ್ಷದಲ್ಲಿದೆ ಅಂದರೆ ಅವಳು ಎಲ್ಲಿಗೆ ಹೋಗಿ ಮುಟ್ಬೋದು ಅನ್ನೋದು ಯೋಚನೆ ಮಾಡಿದ್ಯಾ ನೀನು? ಖಂಡಿತ ನಮ್ಮ ಸೊಸೆ ದೊಡ್ಡದಾಗಿ ಏನಾದರೂ ಸಾಧಿಸೇ ಸಾಧಿಸ್ತಾಳೆ ಅನ್ನೋ ಖುಷಿಯಿಂದ ಹೊರಗಡೆ ಬರ್ತಾರೆ. ಈ ಕಡೆ ತಾಂಡವ್ಗಂತೂ ಇದು ಯಾವುದನ್ನು ಕೂಡ ಸಹಿಸೋಕ್ಕಾಗ್ತಾನೇ ಇಲ್ಲ. ಇದು ತದನಂತರ ಈ ಕಡೆ ಹೊರಗಡೆ ಬಂದರೆ ಆಲ್ರೆಡಿ ಭಾಗ್ಯ ಹತ್ರ ಅಕ್ಕಪಕ್ಕದ ಮನೆಯವರು ಮಾತನಾಡಿಸ್ತಿದ್ದಾರೆ. ಏನು ಭಾಗ್ಯ, ಈ ಕಾರ್ ದಿನಾನೂ ಬಂದು ನಿನ್ನ ಕರ್ಕೊಂಡು ಹೋಗುತ್ತಾ ಅಂತ ಹೇಳ್ತಿದ್ರೆ, ಹೌದು ಮೇಡಮ್, ದಿನಾನೂ ಬಂದು ಭಾಗ್ಯ ಮೇಡಮ್ನ ನಾನೇ ಕರ್ಕೊಂಡು ಹೋಗೋದು, ಡ್ರಾಪ್ ಮಾಡೋದು ಅಂತ ಡ್ರೈವರ್ ಕೂಡ ಹೇಳ್ತಾರೆ. ನಮ್ಮ ಇಡೀ ರೋಡಲ್ಲಿ ಯಾರೂ ಕೂಡ ಇಂಥ ಕಾರಲ್ಲಿ ಓಡಾಡೋದಿಲ್ಲ ಅಂದಾಗ ಯಾರೂ ಓಡಾಡ್ತಿರೋ ಕಾರಲ್ಲ ಅಲ್ವಾ ಇದು ಅಂತ ಭಾಗ್ಯ ಹೇಳೋದಕ್ಕೆ, ಎಲ್ಲರೂ ಓಡಾಡೋ ಕಾರಂತೂ ಅಲ್ಲ ಅಲ್ವಾ ಇದು ಅಂತ ಜನಗಳು ಹೇಳ್ತಾರೆ. ನಂತರ ನೀನು ತುಂಬಾ ಗ್ರೇಟ್ ಅಮ್ಮ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ನನಗೆ ತಡ ಆಗ್ತದೆ, ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅತ್ತೆ ಮಾವ ಕೂಡ ಬರ್ತಾರೆ. ಆದರೆ ಡ್ರೈವರ್ ತಾನೇ ಡೋರ್ ತೆಗಿತಾರೆ, ಎಲ್ಲವನ್ನ ಕೂಡ ಮಾಡ್ತಾರೆ. ಅದು ನೋಡಿ ಅಬ್ಬಬ್ಬಾ ಅಂತಿದ್ದಾರೆ ಜನಗಳು. ನಂತರ ಈ ಕಡೆ ಭಾಗ್ಯ ಹತ್ಕೊಂಡು ಬಾಯ್ ಮಾಡಿ ಹೋಗ್ತದಂತೆ. ನಮ್ಮ ಭಾಗ್ಯಗೆ ಇಷ್ಟೆಲ್ಲ ಫೆಸಿಲಿಟಿ ಇದ್ದರೂ ಕೂಡ ನೋಡಿ ಹೇಗೆ ಯಾವುದೇ ರೀತಿಯ ಅಹಂಕಾರನೂ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕುಸುಮ ಆಂಟಿ, ನನ್ನ ಸೊಸೆ ಅಲ್ವಾ, ನನ್ನ ಸೊಸೆ ಅಂದಮೇಲೆ ಅವಳಿಗೆ ಇವತ್ತು ಅಹಂಕಾರ ಬರಲ್ಲ, ನಾಳೆನೂ ಅಹಂಕಾರ ಬರಲ್ಲ ಅಂತ ಹೇಳ್ತಿದ್ದಾರೆ. ಹೌದೌದು, ನಮ್ಮ ಕುಸುಮ ಅಕ್ಕನ ಸೊಸೆ ಅಂದಮೇಲೆ ಆ ಥರ ಅಹಂಕಾರ ಬಂದರೆ ನಮ್ಮ ಕುಸುಮ ಅಕ್ಕನೇ ಕೈ ಕಾಲನ್ನ ಮುರಿದ್ಬಿಟ್ಟು ಬುದ್ಧಿ ಕಲಿಸ್ತಾರೆ ಅಂತ ಜನಗಳು ಕೂಡ.
ಹೇಳ್ತಾರೆ. ನೋಡಿ, ಡ್ರೈವರನ್ನು ಡೋರ್ ತೆಗಿಯೋಕ್ಕೂ ಬಿಡಲಿಲ್ಲ, ಅವರೇ ಡೋರ್ ತೆಗೆದ್ರು. ಇಷ್ಟೆಲ್ಲ ಇದೆ ಅಲ್ವಾ, ಗ್ರೇಟ್ ಭಾಗ್ಯ ಅಂತ ಹಿಗ್ಲಿ ಹೊಗಳಿ ಹೊನ್ನಶುಳು ಕೇರಿಸ್ತಾರೆ. ನಂತರ ತಮ್ಮ ಕೆಲಸ ಇದೆ ಅಂತ ಹೋಗ್ಬಿಡ್ತಾರೆ. ಇದನ್ನೆಲ್ಲ ನೋಡಿದ ಧರ್ಮ ಅಂಕಲ್ಗೆ ಅನಿಸುತ್ತೆ, ನಮ್ಮ ಸೊಸೆ ಅವಳದೇ ಕಾರಲ್ಲಿ ಓಡಾಡಿದ್ದಿದ್ರೆ ಎಷ್ಟು ಚೆಂದ ಇರ್ತಿತ್ತು. ಕಂಪ್ನಿ ಕಾರ್ ಬಿಟ್ಟು ಅಂದಾಗ ಏನು ಹೇಳಿದ್ರೆ ಆ ಅಂತ ಹೇಳ್ಬಿಡ್ತಾರೆ ಕುಸುಮ ಅವರು. ಹೌದು ಕುಸುಮ, ನಾನು ಸರಿಯಾಗಿ ಹೇಳ್ತಿದ್ದೀನಿ, ನಮ್ಮ ಸೊಸೆ ಸ್ವಾವಲಂಬಿ ಆಗಿರಬೇಕು, ಅವಳು ಇಂಡಿಪೆಂಡೆಂಟ್ ಆಗಿರಬೇಕು, ಯಾರಿಗೂ ಕೂಡ ಇಂಟರ್ ಡಿಪೆಂಡೆಂಟ್ ಆಗಬಾರ್ದು. ಕಂಪ್ನಿ ಕಾರ್ ಬದಲು ಅವಳೇ ಕಾರ್ ಕಲಿತು ಅವಳ ಕಾರಲ್ಲೇ ಹೋದರೆ ಎಷ್ಟು ಚೆಂದ ಇರುತ್ತಲ್ವ. ನೀನೇನು ಯೋಚನೆ ಮಾಡಬೇಡ, ಅದೆಲ್ಲ ಕಲಿಯೋಕ್ಕಾಗತ್ತಾ ಹಾಗೆ ಹೀಗೆ ಅಂತ. ನಾನು ಇದ್ದೀನಲ್ವ, ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ. ನಮ್ಮ ಸೊಸೆಗೆ ಕಾರ್ ಕಲಿಸೋದು ನಮ್ಮ ಜವಾಬ್ದಾರಿ ಅಂತ ಒಪ್ಕೊಂಡ್ಬಿಡ್ತಾರೆ. ಅದಕ್ಕೂ ಕೂಡ ಕುಸುಮರು ಒಪ್ಕೊಂಡೇ ಬಿಡ್ತಾರೆ. ಹಾಗಿದ್ರೆ ಒಮ್ಮೆ ಕಾರ್ ಡ್ರೈವಿಂಗ್ನ ಕಲಿಯೋಕೆ ಹೋಗ್ತಾರೆ ಭಾಗ್ಯ, ಅವ್ರದ್ದೇ ಕಾರನ್ನು ಓಡಿಸ್ತಾರೆ ಭಾಗ್ಯ. ಈ ಥರದ ನಂತರ ಆ ಕಡೆ ಹಿತ ಪೂಜಾಗೆ ಕಾಲ್ ಮಾಡಿದ್ದಾರೆ, ನಾವು ನಮ್ಮ ಫಸ್ಟ್ ಸ್ಟೆಪ್ಪನ್ನು ಮಾಡೋದಾ ಅಂತ ಹೇಳಿದಾಗ ಮಾಡಿ ಅಂತ ಹೇಳ್ತಿದ್ದಾರೆ ಪೂಜಾ. ಆನಂತರ ಭಾಗ್ಯ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತಾನೆ ಭಯ ಆಗ್ತಿದೆ ಅಂದಾಗ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಖಂಡಿತ ಅಕ್ಕ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಗೊತ್ತು, ಅದಕ್ಕೆ ಕಾರಣ ಆದಿರೋರ್ನ ಸರಿಯಾಗಿ ತರಾಟೆಗೆ ತಗೋತಾಳೆ, ನೀವೇನು ಯೋಚನೆ ಮಾಡಬೇಡಿ, ಮಾಡಿ ಅಂತಿದ್ದಾಗೆ ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ, ಏನೋ ಪ್ಲ್ಯಾನ್ ಮಾಡ್ತಿರೋ ಹಾಗಿದೆ ಅಂತ ಪೂಜಾನ ಕೇಳ್ತಿದ್ರೆ, ಏನು ನಿನ್ನ ವಿರುದ್ಧ ಪ್ಲ್ಯಾನ್ ಮಾಡೋದು, ನಿನ್ನ ವಿರುದ್ಧ ಪ್ಲ್ಯಾನ್ ಮಾಡೋ ಕರ್ಮ ಏನಮ್ಮ ಇದೆ, ಯಾವುದೇ ರೀತಿ ಪ್ಲ್ಯಾನ್ ಇಲ್ಲ, ನಿನ್ನ ವಿರುದ್ಧ ಯಾಕೆ ಪ್ಲ್ಯಾನ್ ಮಾಡಬೇಕು, ಯಾವ ಪ್ಲ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ, ನಿನ್ನ ರಾಶಿ ನಕ್ಷತ್ರನೇ ಸರಿ ಇಲ್ಲ, ನೀನು ಮಾಡಿರೋ ಕರ್ಮಕಾಂಡಗಳಿಗೆ ನಿನಗೆ ಅವೇ ಬುದ್ಧಿ ಕಲಿಸ್ತವೆ, ನಾನು ಯಾಕೆ ಪ್ಲ್ಯಾನ್ ಮಾಡೋಕ್ಕೆ ಹೋಗಿ ನಿನಗೋಸ್ಕರ ಟೈಮ್ ವೇಸ್ಟ್ ಮಾಡಲಿ, ನಾನು ಏನೂ ಕೂಡ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠಾಗೆ ಹುರ್ತೋಗುತ್ತೆ ಹೋಗ್ತಾರೆ. ಸುಂದ್ರಿ ಅವರು ಕತ್ರಿ ತೊಗೊಂಡು ಬಂದು ಕೆಲಸ ಆಯಿತು ಅಂತಾರೆ. ಏನಪ್ಪ ಮಾಡ್ತಿದ್ದಾರೆ ಅಬ್ಬಬ್ಬ ಅಂತ ಅಂದ್ಕೊಂಡ್ರೆ ಈ ಕಡೆ ಹೊರಗಡೆ ಹೋಗಿದೆ, ಎಲ್ಲ ಸ್ಲಿಪ್ಪರ್ಸ್ ಕಿತ್ತೋಗಿದೆ, ಈ ಕಡೆ ಚೀರಾಡ್ತಿದ್ದಾಳೆ, ಈ ಈಡಿಯಟ್ಸ್ ಬನ್ರೆ ನೀವೇ ಅಂತ ಕೂತು ಹಾಗೆ ಹೀಗೆ ಅಂತ ಶ್ರೇಷ್ಠ. ಆದರೆ ಇಬ್ಬರು ಬಂದವರೇ ನಮಗೇನೂ ಗೊತ್ತೇ ಇಲ್ಲ ಅಂದ್ಬಿಡ್ತಾರೆ. ಕತ್ರಿ ಹಾಕ್ಬಿಡಿದ್ದಾರೆ ಸ್ಲಿಪ್ಪರ್ಗೆ. ಆದರೆ ಸುಂದ್ರಿ ಅವರು ಅವರೇ ಕತ್ರಿ ಹಾಕಿ, ಅಯ್ಯೋ ಶ್ರೇಷ್ಠ ಏನು ಶ್ರೇಷ್ಠ ಎಲ್ಲ ಸ್ಲಿಪ್ಪರ್ ಕೂಡ ಕಿತ್ತಾಕ್ಬಿಟ್ಟಿದಾರಲ್ಲ, ಅಯ್ಯೋ ನನ್ನ ಚಿನ್ಮಣಿ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ರೆ ಈ ಕಡೆ ಶ್ರೇಷ್ಠ ನನಗೆ ಮೀಟಿಂಗ್ಗೆ ತಡ ಆಗ್ತದೆ ಅಂತ ಹೇಳಿ ಬರಿಗಾಲಲ್ಲೇ ನಡ್ಕೊಂಡು ಹೋಗೋಕೆ ಹೋಗ್ತಾಳೆ. ಹೋಗಬೇಕಾದ್ರೆ ದಾರಿಲೂ ಕೂಡ ಈ ಕಡೆ ಜಾರಬೇಕು ಅಂತ ಒಂದಷ್ಟು ಹರಳುಗಳ ಥರನ ಸುರಿದ್ಬಿಟ್ಟಿದ್ದಾರೆ. ಈ ಕಡೆ ಜಾರಿ ಧಮಾರ್ ಅಂತ ಬಿದ್ದಿದ್ದೆ ಸೊಂಟ ಅಂತೂ ಮುರಿದೋಗ್ಬಿಡುತ್ತೆ ಶ್ರೇಷ್ಠಗೆ. ನಂತರ ಈ ಕಡೆ ಬಂದರೆ ಭಾಗ್ಯಗೆ ಕೆಲಸನೇ ಇಲ್ಲ. ಹಿತವರು ಹೇಗಿದೆ ಕೆಲಸ ನಡೀತಿದೆ ಅಂದಾಗ ಇವರೆಲ್ಲ ನಂಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ, ಕೆಲಸ ಮಾಡೋಕ್ಕಂತೂ ತುಂಬಾ ಇಷ್ಟ ಆಗುತ್ತೆ, ಆದರೆ ಬರೀ ಹೇಳೋದತ್ತೆ ನನಗೇನು ಕೂಡ ಕೆಲಸನೇ ಇಲ್ಲ ಅಂದಾಗ ಅದಕ್ಕೆ ನಿಮಗೆ ಸ್ಯಾಲ್ರಿ ಕೊಡ್ತಿರೋದು, ರುಚಿ ತರಬೇಕು ನೀವು ಅಂತ ಹಿತ ಹೇಳ್ತಾರೆ. ಜೊತೆಗೆ ಆದರೂ ಕೂಡ ನಿಜವಾಗ್ಲೂ ಕೆಲಸ ಇಲ್ಲ ಅಂತ ಹೇಳಿ ಬಡಿ ಹಾಗೆ ಹೀಗೆ ಅಂತ ಯೂಸ್ ಮಾಡ್ತಾರೆ. ಇದನ್ನು ಕೇಳಿಸ್ಕೊಂಡು ಹಿತ ಖುಷಿ ಆಗತ್ತೆ. ನನ್ನ ಮಗಳೇ ಹೇಳ್ಕೊಟ್ಟಿದ್ದು ನೀವು ಹಿತ ಆಂಟಿಗೆ ಬಡಿ ಅಂತಾನೆ ಕರಿಬೇಕು ಅಂತ. ಬೇಜಾರಾಯ್ತಾ ಅಂತ ತುಂಬ ಅಂದರೆ ತುಂಬ ಖುಷಿ ಆಯಿತು ಭಾಗ್ಯ. ಸಚ್ ಎ ಕ್ಯೂಟಿ ಪಾಯ್ ಅವಳು. ನಿಜ ಹೇಳ, ಆದಷ್ಟು ಬೇಗ ನೀವು ಫ್ಲೂಯೆಂಟ್ ಆಗಿ ಇಂಗ್ಲೀಷ್ ಮಾತಾಡೋದನ್ನು ಕಲಿಬೇಕು ಅಂತ ಹೇಳ್ತಾರೆ. ಹಿತ ಕೂಡ ನಾನು ನಿಮ್ಮ ಜೊತೆ ಪರ್ಸ್ನಲಿ ಮಾತಾಡಬೇಕು ಅಂದಾಗ ಏನು ಎಂತು ಅಂದಾಗ ಈ ಕಡೆ ಭಾಗ್ಯನ ಕರ್ಕೊಂಡು ಬಂದು ನಿಮ್ಮ ಗಂಡನ ಹೆಸರೇನು ಅಂದಾಗ ತಾಂಡವ್ ಸೂರ್ಯವಂಶಿ. ಯಾತಕ್ಕೆ ಅಂತ ಕೇಳ್ತಿದ್ದಾರೆ ಭಾಗ್ಯ. ಅದು ನಿಮ್ಮ ಗಂಡನ ಹೆಸರು ಗೊತ್ತಿತ್ತು, ಆದರೂ ಕೂಡ ಕನ್ಫರ್ಮೇಷನ್ಗೆ ಕೇಳಿದೆ ಅಷ್ಟೇ. ನೋಡಿ, ಶ್ರೇಷ್ಠ ಅನ್ನೋ ಫ್ರೆಂಡ್ ಇದ್ದಾರೆ ಅಂದಾಗ ಹೌದು ಫ್ರೆಂಡ್ ಇದ್ದಾರೆ ಅಂತಾರೆ. ಹಾಗಿದ್ರೆ ಅವರು ಮದುವೆ ಇಲ್ಲೇ ವೆನ್ಯೂ ಆಗಿತ್ತು, ಅದಕ್ಕೋಸ್ಕರ ನಿಮ್ಮ ಗಂಡ ತಾಂಡವ್ ಅವರ ಹೆಸರಲ್ಲಿ ಅಡ್ವಾನ್ಸ್ ಪೇ ಆಗಿದೆ, ಅವರೇ ಅಡ್ವಾನ್ಸ್ ಪೇಡ್ ಮಾಡಿದ್ದಾರೆ ಅಂತ ಹೇಳಿದಕ್ಕೆ ಅವ್ರು ಯಾಕೆ ಪೇ ಮಾಡಬೇಕಿತ್ತು ಅಂತ ಸಿಟ್ಟು ಬರುತ್ತೆ ಭಾಗ್ಯಗೆ. ಕಾಪಿ ಕೂಡ ತಗೋತಾರೆ. ತಗೊಂಡದ್ದೇ ಮನೆಗೆ ಹೋಗ್ತಾರೆ. ತಾಂಡವ್ ಬರ್ತಿದ್ದಾಗೆ ತಾಂಡವ್ನ ಮನೆಯವ್ರ ಮುಂದೆ ನಿಂತಿದ್ದೆ ಮುಖಾಮುಖಿ ಏಟಿಗೆ ಎದುರೇಟು ಅನ್ನುವ ಹಾಗೆ ಜಾಡಿಸ್ತಿದ್ದಾರೆ ಭಾಗ್ಯ. ನೀವು ಯಾಕೆ ಶ್ರೇಷ್ಠ ಮದುವೆಗೆ ದುಡ್ಡನ್ನು ಪೇ ಮಾಡಿದ್ದು, ನೀವು ಯಾಕೆ ಅಡ್ವಾನ್ಸ್ ಕೊಟ್ಟಿದ್ದೀರಾ ಅಂತ. ಈ ಕಡೆ ಏನು ಮಾತಾಡ್ತಿದ್ಯಾ ಭಾಗ್ಯ ಅಂತ ಅತ್ತೆ ಮಾವ ಕೇಳ್ತಿದ್ರೆ ಹೌದು ಆತ, ಇವರು ಶ್ರೇಷ್ಠ ಮದುವೆಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ, ನಾನು ಕೆಲಸ ಮಾಡ್ತಿದ್ದೇನಲ್ವ ಅದೇ ಹೋಟೆಲಲ್ಲಿ ಶ್ರೇಷ್ಠ ಅವರ ಮದುವೆ ಗೊತ್ತಾಗಿದೆ, ಆ ಮದುವೆಗೆ ಇವರು ಅಡ್ವಾನ್ಸ್ ಪೇ ಮಾಡಿದ್ದಾರೆ, ಇವ್ರು ಯಾಕೆ ಪೇ ಮಾಡಬೇಕು ಅಂತ ಕೇಳ್ತಿದ್ದಾಗೆ ಶಾಕ್ ಆಗಿದ್ದಾರೆ ಕುಸುಮ ಅವ್ರು ಕೂಡ. ಈ ಕಡೆ ತಾಂಡವ್ ಮಾತ್ರ ನನಗೇನು ಕೂಡ ಮಾಡಿಲ್ಲ, ನಾನು ಯಾಕೆ ಮಾಡಲಿ ಅಂತ ಜೋರು ಮಾಡ್ತಿದ್ದಾರೆ. ಹಾಗಿದ್ರೆ ಇದೇನಿದು ಅಂತ ಹೇಳಿ ಆ ಒಂದು ರಿಸೆಪ್ಟ್ ಮೂತಿ ಮೇಲೆ ಹಿಡಿದು ಭಾಗ್ಯ ಅವರು ತಾಂಡವ್ನ ಕೇಳ್ತಿದ್ದಾರೆ. ಆ ಒಂದು ಮುಖದ ಮೇಲೆ ಹಿಡ್ದಂಥ ಸಾಕ್ಷಿನ ನೋಡ್ತಿದ್ದಂತೆ ತಾಂಡವ ಹಾಗೆ ಬೆಂಡದ್ದು ಬೆಂಡಾಗ್ಬಿಡ್ತಾರೆ. ಈ ಕಡೆ ಪೂಜಾ, ಏನು ಬಾವ ನೀವ್ಯಾಕೆ ಅಡ್ವಾನ್ಸ್ ಪೇ ಮಾಡಬೇಕು, ಹಾಗಿದ್ರೆ ನೀವೇ ಮದುವೆ ಆಗ್ತಿದ್ರು ಏನು ಕತೆ ಅಂತ ಪೂಜಾ ಹೇಳಿದ ತಕ್ಷಣ ತಾಂಡವ್ಗೆ ಇನ್ನೂ ನಡ್ಕ ಶುರು ಆಗುತ್ತೆ. ಭಾಗ್ಯಗೆ ಶಾಕ್ ಆಗುತ್ತೆ. ಏನದು ನಿಜವಾಗ್ಲೂ ಪೂಜಾ ಸತ್ಯ ಹೇಳ್ಬಿಟ್ಲಲ್ಲ, ಹಾಗಿದ್ರೆ ಮುಂದೇನು ಕತೆ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.